ಕೂಡ ಹೇಳಿ.
ಉಸ್ತುವಾರಿ ಸಚಿವರು ನನ್ನ ಪರವಾಗಿಲ್ಲ, ಎಸ್ ಎನ್ ನಾರಾಯಣ ಸ್ವಾಮಿ ಪರವಾಗಿಲ್ಲ, ಇನ್ನೊಬ್ಬರ ಪರವಾಗಿಲ್ಲ, ಯಾರ ಪರವಾಗಿಲ್ಲ. ಕೋಲಾರ ಜಿಲ್ಲೆಯ ಜನಗಳ ಪರವಾಗಿ ಉಸ್ತುವಾರಿ ಮಂತ್ರಿಗಳಿದ್ದಾರೆ. ಇಂಥ ಉಸ್ತುವಾರಿ ಮಂತ್ರಿ ಸಿಕ್ಕಿರೋದು ನಮ್ಗೆ ಅದೃಷ್ಟ. ನಾನು ಉಸ್ತುವಾರಿ ಮಂತ್ರಿನ ನಾಲ್ಕೈದು ಜನ ಉಸ್ತುವಾರಿ ಮಂತ್ರಿಗಳ ನಾನು ನೋಡಿದ್ದೀನಿ. ಮೊದಲು ನಾನು ಎಮ್ ಎಲ್ ಎನೂ ಇದ್ದೆ, ಉಸ್ತುವಾರಿ ಮಂತ್ರಿಗಳು ನೋಡಿದ್ದೀನಿ, ಎಮ್ ಎಲ್ ಎ ಇದ್ದು ನೋಡಿದ್ದೀನಿ, ಎಮ್ ಎಲ್ ಎ ಇಲ್ಲದೇನೂ ನೋಡಿದ್ದೀನಿ ಉಸ್ತುವಾರಿ ಮಂತ್ರಿಗಳನ್ನ. ಇಂಥ ಉಸ್ತುವಾರಿ ಮಂತ್ರಿಗಳು ಇದುವರೆಗೂ ನಾವು ನೋಡಿರುವಂಥ ಉಸ್ತುವಾರಿ ಮಂತ್ರಿಗಳಲ್ಲಿ ಯಾರೂ ಇಲ್ಲ.
ಅಂದ್ರೆ ತಮ್ಮ
ಡೈರೆಕ್ಟಾಗಿ ಹೇಳ್ತೀನಿ ನಾನು. ಬೇರೆಯವರು ಮೊದಲಿದ್ದ ಉಸ್ತುವಾರಿ ಮಂತ್ರಿಗಳು ಇವರಲ್ಲಿ ಫಿಫ್ಟಿ ಪರ್ಸೆಂಟ್ ಇರಲಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಬೆಸ್ಟ್ ಇದ್ದಾರೆ. ಇಷ್ಟ ಇಂಥ ಉಸ್ತುವಾರಿ ಮಂತ್ರಿಗಳು ಉಪಯೋಗಿಸ್ಕೊಂಡು ನಮ್ಮ ಕೆಲಸಗಳು ಮಾಡ್ಕೊಳ್ಳೋ ಜವಾಬ್ದಾರಿ ತಗೋಬೇಕು ನಾವು.
ಅಂದ್ರೆ ತಮ್ದು ಏನೂ ಇಲ್ಲ ಸರ್, ದೂರ ಏನೂ ಇಲ್ಲ.
ಯಾವುದು ದೂರಿಲ್ಲ, ನಮ್ದು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿದೆ. ನಾವು ಕೇಳಿದ್ದನ್ನೆಲ್ಲ ನಮಗೆ ಕೊಟ್ಟಿದ್ದಾರೆ. ಡೆವಲಪ್ಮೆಂಟ್ಸ್ ಚೆನ್ನಾಗಿ ಆಗ್ತಾ ಇದೆ. ನೀವೇ ಬೇಕಂದ್ರೆ ನೋಡ್ಕೊಳ್ಳಿ. ಸ್ಟಾಮ್ ವಾಟರ್ ಟ್ರೈನ್ಗೆ ನೂರು ಕೋಟಿ ಬಂದಿದೆ, ರಿಂಗ್ ರೋಡ್ಗೆ ಎರಡೂವರೆ ಕೋಟಿ ಡಿ ಪಿ ಆರ್ ಕೊಟ್ಟಿದ್ದಾರೆ. ಅದು ಡಿ ಪಿ ಆರ್ ಆದಮೇಲೆ ಮಾಮೂಲಿ ದುಡ್ಡು ಬಂದೇ ಬರುತ್ತೆ. ಮೆಡಿಕಲ್ ಕಾಲೇಜ್ ಕೊಟ್ಟಿದ್ದಾರೆ, ಎ ಪಿ ಎಮ್ ಸಿ ಮಾರ್ಕೆಟಿಗೆ ನೂರು ಎಕರೆ ಕೊಟ್ಟಿದ್ದಾರೆ, ನಮ್ಮ ಪಿ ಡಬ್ಲ್ಯೂ ಡಿಗೆ ನೂರು ಕೋಟಿ ಕೊಟ್ಟಿದ್ದಾರೆ, ಆರ್ ಟಿ ಪಿ ಆರ್ಗೆ ಎಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ. ಮೊನ್ನೆ ನಿಮಗೆ ಲೆಟರ್ ತೋರಿಸಿದ ಐವತ್ತು ಕೋಟಿ ರೂಪಾಯಿ ತಿರ್ಗಾ ತೊಗೊಂಡಿದ್ದೀನಿ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಒಂದು ಇಪ್ಪತ್ತೈದು ಕೋಟಿ ಜಮೀರನ್ನ ಕೊಟ್ಟಿದ್ದಾರೆ. ಇಷ್ಟೆಲ್ಲ ದುಡ್ಡೆಲ್ಲ ಬರ್ತಾ ಇದೆ. ಯಾವುದು ರೋಡ್ಗಳಿಗೂ ಏನಿಗೂ ಸಮಸ್ಯೆ ಇಲ್ಲ, ಯಾವುದು ಸಮಸ್ಯೆ ಇಲ್ಲ. ಸುಮ್ಮನೆ ಜನ ಮಾತಾಡ್ತಾರೆ, ದಯವಿಟ್ಟು ಅದನ್ನೆಲ್ಲ ನೀವು ನಂಬೇಡಿ.
ಸರ್, ಈಗ ಒನ್ ಟು ಒನ್ ಮೀಟಿಂಗ್ ಕರೆದಿರೋದ್ರಿಂದ ತಾವು ಏನಾದರೂ ಒಂದು ಹೇಳಲೇಬೇಕಾಗುತ್ತೆ ಅವ್ರಿಗೆ. ಸೊ ಏನು ವಿಚಾರ ಪ್ರಸ್ತಾಪ ಮಾಡ್ತಾರೆ?
ನಾನು ಇರೋದನ್ನು ವಾಸ್ತವ ಒರಿಜಿನಲ್ ಇವಾಗ ನಿಮ್ಗೆ ಹೇಳಿದ್ನ ಅದನ್ನೇ ಹೇಳ್ತೀನಿ.
ನಿಮ್ದು ಬೇಡಿಕೆಗಳೇನಿಲ್ಲ ಸರ್?
ನಂದು ಬೇಡಿಕೆಗಳು ಯಾವುದು ಬೇಡಿಕೆ ಇಲ್ಲ.
ಸಚಿವ ಸ್ಥಾನದ ಬಗ್ಗೆ
ಯಾವುದು
ಸಚಿವರು ಸಚಿವರು
ಮತ್ತೆ
ಸಚಿವ ಸ್ಥಾನದ ಬಗ್ಗೆ ನಾನು ಯಾರ ಮನೆ ಬಾಗಿಲಿಗೆ ಹೋಗೋದಿಲ್ಲ, ಯಾವುದನ್ನು ಹುಡ್ಕೋದಿಲ್ಲ.
ಸ್ಪಂದಿಸ್ತಾ ಇದ್ದಾರೆ
ಬಂದಿದ್ದು ಪ್ರಸಾದ, ನಾನು ಕಿತ್ಕೊಂಡಿದ್ದು ವಿಷ.
ಅಲ್ಲ ಸರ್, ಸಚಿವರು
ಸರ್, ಈ ತರ ಒನ್ ಟು ಒನ್ ಮೀಟಿಂಗ್ ಮಾಡ್ತಾ ಇರೋದು ಒಳ್ಳೇದ ಪಕ್ಷದಲ್ಲಿ ಬೆಳವಣಿಗೆ ಏನೋ?
ಹಾಂ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದು. ಯಾರ್ಯಾರು ಕಷ್ಟಗಳಿರೋರು ಹೇಳ್ಕೊಬೋದು, ಕಷ್ಟಗಳಿರೋರು ಹೇಳ್ಕೊಬೋದು.
ಸಚಿವರ ಮೇಲೆ ದೂರುಗಳಿದೆ ಸರ್, ಕೆಲವು ಸಚಿವರುಗಳು ಸ್ಪಂದಿಸ್ತಾ ಇಲ್ಲ ಅಂತ ಆ
ನೀವೇ
ಇಲ್ಲ, ಅದೇನೋ ಬೇರೆಯವ್ರಿಗೆ.
ಶಾಸಕರಿಗೆ ಅದ್ರ ಬಗ್ಗೆ
ನನಗೆಲ್ಲ ಸಚಿವರು ಸ್ಪಂದಿಸಿದ್ದಾರೆ, ಎಲ್ಲರೂ ಸಹ ಇದ್ದಾರೆ. ಶುಕ್ರವಾರ ಶುಕ್ರವಾರ ನನ್ನ ಡ್ಯೂಟಿನೇ ಅದೇ. ನನ್ನ ಡ್ಯೂಟಿ ಏನಂದರೆ ಸಿ ಎಮ್ನ ಮೀಟ್ ಮಾಡೋದು, ಡೆಪ್ಟಿ ಸಿ ಎಮ್ನ ಮೀಟ್ ಮಾಡೋದು, ಎಲ್ಲ ಸಚಿವರು ಯಾರ್ಯಾರು ಸಿಗ್ತಾರೋ ಅವತ್ತು ಮೀಟ್ ಮಾಡೋದು, ಕಮಿಟಿ ಮೀಟಿಂಗ್ ವಿಧಾನಸೌಧದಲ್ಲಿ ಅಟೆಂಡ್ ಮಾಡೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಮಿಟಿ ಮೀಟಿಂಗ್ ಅಟೆಂಡ್ ಮಾಡ್ತೀನಿ.
ಸರ್
ಇವರೆಲ್ಲರೂ ನೋಡ್ಕೊಳ್ತೀನಿ, ನನ್ನ ಕೆಲಸಕ್ಕೆ ಮುಗಿಸ್ಕೊಂಡು ಬರ್ತೀನಿ.
ಸರ್ ಈ ತರ ಮೀಟಿಂಗು ಕಾಂಗ್ರೆಸ್ ಪಕ್ಷದಲ್ಲಿ ಅವಶ್ಯಕತೆ ಇದೆಯಾ ಸರ್ ಪ್ರೆಸೆಂಟ್ ಸಿಚುಯೇಷನ್?
ಖಂಡಿತವಾಗ್ಲೂ ಅವಶ್ಯಕತೆ ಇದೆ. ಯಾಕಿದೆ ಅಂತ ಹೇಳಿದ್ರೆ, ಯಾರಿಗಾದ್ರೂ ಒಬ್ರು ಸಮಸ್ಯೆ ಇದ್ದಾಗ ಹೇಳ್ಕೊಳ್ಬೋದು, ಖುಷಿನೂ ಹೇಳ್ಕೊಳ್ಬೋದು, ಕಷ್ಟವನ್ನು ಹೇಳ್ಕೊಬೋದು, ಎಲ್ಲವನ್ನೂ ಹೇಳ್ಕೊಬೋದಲ್ಲ. ಅದನ್ನ ಹೇಳ್ಕೊಳ್ಳೋದಕ್ಕೆ ಒಳ್ಳೇದು ಅವಕಾಶ ಅಲ್ವಾ ಇದು?
ಓಕೆ, ಅಂದ್ರೆ ಕೋಮುಲ್ ಚುನಾವಣೆದು ಮತ್ತೆ ಡಿ ಸಿ ಸಿ ಬ್ಯಾಂಕಲ್ಲಿ ಕೆಲವು ಶಾಸಕರು ಭಿನ್ನಾಭಿಪ್ರಾಯಗಳಿದೆ ಸರ್, ಆ ವಿಚಾರ ಏನೋ ಪ್ರಸ್ತಾಪ ಮಾಡ್ತೀರಾ ಸರ್?
ಇಲ್ಲ, ಅದೇನು ಏನು ನನ್ನ ಅಭಿಪ್ರಾಯ ಏನೂ ಇಲ್ಲ. ನೋಡಿ, ಡಿ ಸಿ ಸಿ ಬ್ಯಾಂಕ್ ವಿಚಾರದಲ್ಲಿ ನಮ್ಮ ಹೈಕಮಾಂಡ್ ಯಾರಿಗೆ ಹೇಳಿದ್ರೆ ಅವ್ರಿಗೆ ಅಧ್ಯಕ್ಷರು, ಕೋಮುಲಲ್ಲಿ ಹೈಕಮಾಂಡ್ ಯಾರಿಗೆ ಹೇಳಿದ್ರೆ ಅವ್ರಿಗೆ ಅಧ್ಯಕ್ಷರು ಅಷ್ಟೇ. ಯಾರಿದೆ ಯಾರಾಗಬೇಕು ಏನು ನಾನು ಸೂಚನೆ ಮಾಡೋದಕ್ಕೆ ನಾನು ಯಾರು?
ನೀವೇನಾದ್ರು ಯಾರಾಗ್ಬೇಕು ಅಂತ ಸೂಚನೆ?
ನನ್ನ ನಂದು ಒಂದು ಓಟ್ ಇದೆ.
ಸರ್, ಒಂದು ಮಾತುಕತೆ ಆಗಿದೆ ಅಂತ
ನಮ್ಮ ಸಂಜೀಮಲ್ ರಮೇಶ್ ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ಒಬ್ಬರು ಗೆದ್ದಿದ್ದಾರೆ, ಇಬ್ಬರು ಸೋತಿದ್ದೀವಿ ನಾವು. ಆ ಒಂದು ಓಟು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಯಾರಿಗೆ ಹೇಳ್ತಾರೆ ಅವ್ರಿಗೆ ಹಾಕ್ಸ್ತೀವಿ.
ಅಲ್ಲ, ಪರಿಶಿಷ್ಟರಿಗೆ ಅವಕಾಶ ಕೊಡಬೇಕು ಅಂತ ಈ ಸಲ ಏನೋ ಒತ್ತಾಯ ಮಾಡ್ತಿದ್ದಾರೆ ಸರ್.
ಯಾರು ಒತ್ತಾಯ ಮಾಡಿದ್ರು?
ಅವರೇ ಬೆಂಬಲಿಗರೆಲ್ಲ ಕೆಲವರು ಒತ್ತಾಯ ಮಾಡ್ತಿದ್ದಾರೆ, ಎಸ್ ಎನ್ ನಾರಾಯಣ ಸ್ವಾಮಿ ಕೊಡಬೇಕು ಅಂತ
ಆ
ಎಮ್ ಎಲ್ ಎ ಕಡೆಯವರು ಬಂದು ಉಸ್ತುವಾರಿಗೆ ಹೇಳ್ತಾ ಇದ್ರು
ಕೆಲವರೆಲ್ಲ ಪ್ರೆಸ್ ಮೀಟ್ ಎಲ್ಲ ಮಾಡಿದ್ದಾರೆ.
ಇಲ್ಲ, ಮಾಡ್ಬೋದು, ಯಾರು ಬೇಕೋ ಅವ್ರು ಕೇಳ್ಕೊಬೋದು.
ಸರ್.
ಕೇಳೋದ್ರಲ್ಲಿ ಯಾವುದು ತಪ್ಪಲ್ಲ. ನನಗೂ ಕೊಡಿ ಅಂತ ಕೇಳ್ಬೋದು, ನಿಮಗೂ ಕೊಡಿ. ನಾನು ಕೇಳ್ತೀನಪ್ಪ, ನನ್ನ ನಾಮಿನಿ ಡೈರೆಕ್ಟರ್ ಮಾಡಿ ನನಗೂ ಅಧ್ಯಕ್ಷರು ಕೊಡಿ ಕೆ ಎಮ್ ಎಫ್ ಅಂತ ಕೇಳ್ತೀನಪ್ಪ ನಾನು.
ಸರ್ ತಾವು
ಕೇಳ್ಕೊಳ್ಳೋದು ಅವ್ರವ್ರ ಹಕ್ಕು ಕೇಳ್ಬೋದು, ತೀರ್ಮಾನ ಮಾಡೋದು ಹೈಕಮಾಂಡ್.
ಸರ್ ಕೆಲವು ದಿನಗಳಿಂದ ತಾವು ಕೇಳಿದ್ರಿ ಸರ್, ಅಂದ್ರೆ ತಮ್ಮ ಸಮುದಾಯಕ್ಕೆ ಎಲ್ಲೂ ಕೂಡ ಶಾಸಕರು ಯಾರು ಆಗಿಲ್ಲ, ನಾನೇ ಫಸ್ಟ್ ಆಗಿರೋದು, ನನಗೂ ಕೊಡಬೇಕು ಅಂತ ಕೂಡ ಒಂದು ವಿಚಾರ.
ಇಲ್ಲ, ಆ ಸಂದರ್ಭ ಬಂದಾಗ ಕೇಳ್ತೀನಿ ನಾನು.
ಅಲ್ಲ, ಕೇಳಿದ್ರಿ ನೀವು ಮೊನ್ನೆ.
ಸಂದರ್ಭ ಬಂದಾಗ ನಾನು ಹೇಳಿದ್ದು, ನಮ್ಮ ಸಮುದಾಯದಲ್ಲಿ ಇಡೀ ಭಾರತ ದೇಶದಲ್ಲಿ ನಾನು ಒಬ್ಬನೇ ಆಗಿರೋದು, ಇದುವರೆಗೂ ಯಾರೂ ಆಗೂ ಇಲ್ಲ. ನಾನೇ ಫಸ್ಟು, ನಾನೇ ಸೆಕೆಂಡು, ಎಲ್ಲ ನಾನೇ ಆಗಿರೋದು. ನಮ್ಮನ್ನು ಕನ್ಸಿಡರ್ ಮಾಡಬೇಕು ಅನ್ನೋದು ಇದೆ.
ಅದು ಆ ವಿಚಾರ ಆದ್ರೆ ಏನಾದ್ರು.
ಇಲ್ಲ, ಅದು ಮಾತಾಡಲ್ಲ, ಆ ಸಬ್ಜೆಕ್ಟ್ ಮಾತಾಡಲ್ಲ ನಾನು. ಏನೋ ಆ ಸಂದರ್ಭ ಬಂದಾಗ ಮಾತಾಡ್ತೀವಿ. ಯಾವ್ಯಾವಾಗ ಹೋಗಿ ಸುಮ್ಮನೆ ಹೋಗ್ಬಿಟ್ಟು ಏನೇನೋ ಮಾತಾಡೋದು, ಕೆರೆನಲ್ಲಿ ಈಜೊಡಿಯಕ್ಕೆ ಹೋಗ್ಬಿಟ್ಟು ಬಾವಿನಲ್ಲಿ ದುಮ್ತೀನಿ ಅಂದರೆ ಆಗೋದಿಲ್ಲ. ಹಂಗಲ್ಲ, ಯಾವಾಗ ನಾವು ಕೆರೆನಲ್ಲಿ ಬಲೆ ಹಾಕ್ತೀವಿ ಅವಾಗೇ ಮೀನು ಎತ್ಕೊಂಡ್ಬರ್ಬೇಕು ಹೋಗ್ಬಿಟ್ಟು. ಹಾಕುವಾಗ ನೋಡೋಣ.
ಏನು ಸೀನಿಯರಿಟಿ ಪ್ರಕಾರ ಮಾಡ್ತಾ ಇದ್ದಾರಾ ಹೆಂಗೆ ಸರ್ ಇವತ್ತು ಮೀಟಿಂಗ್ ಸರ್? ಯಾಕಂದ್ರೆ ಕೆ- ನಿಮ್ಮ ಜಿಲ್ಲೆನಲ್ಲಿ ಕೆಲವು ಶಾಸಕರಿಗೆ ಬೇರೆ ದಿನ ಹೇಳಿದ್ದಾರೆ.
ಇಲ್ಲ, ಹಂಗೇನೆ ಸೀನಿಯಾರಿಟಿ ಪ್ರಕಾರ ನಾಳೆ ಹೇಳಿದೆ ಅಂದರೆ ಟೈಮಿಂಗ್ಸ್ ಅಡ್ಜಸ್ಟ್ ಆಗಬೇಕಲ್ಲ. ಒಂದು ದಿವ್ಸಕ್ಕೆ ಇಷ್ಟೇ ಜನ ಶಾಸಕರು ಅಂದರೆ ಟೈಮಿಂಗ್ಸ್ ಅಡ್ಜಸ್ಟ್ಮೆಂಟ್ ಅಷ್ಟೇ.